ಏ ಅಮ್ಮ ನನ್ನ ಹತ್ರ ಕೇಳುವ. ಅಮ್ಮ ಇದ್ದೀರಾ ನೀವು?
ಹಾ
ವಡೆ ಮಾಡ್ತಾ ಇದ್ದೀರಾ?
ಹಾ
ಇದಕ್ಕೆ ಒಳ್ಳೆ ಮ್ಯಾಚಿಂಗ್ ಆಗ್ಬೋದು ನಾಟಿ ಕೋಳಿ. ಈರುಳ್ಳಿ ಹಾಕಿದ್ರು, ಎಲ್ಲ ತೆಗಿತಾ ಇದ್ದಾರೆ ಈಗ. ಹೇಗಾಗಿದೆ ವಡೆ? ಸೂಪರ್ ಆಗಿದೆ.
ಅಣ್ಣ ಏನು ಮಾಡ್ತಿದ್ದಾನಂತ ನೋಡುವ.
ಇದನ್ನು ಹಾಕಿ ಚೆನ್ನಾಗಿ ಕೋಳಿಯನ್ನ ತೊಳಿಬೇಕು.
ಅಣ್ಣ ಏನು ಮಾಡ್ತಿದ್ದೀಯಾ?
ಇದು ನೋಡುದ ನಾಟಿ ಕೋಳಿ ಸಾರ, ಎಂತ ನಾಟಿ ಕೋಳಿ ಮಾಡ್ತಾ ಇದ್ದಾರೆ.
ಹೌದಾ?
ಏ ಅಮ್ಮ ನನ್ನ ಹತ್ರ ಕೇಳುವ ನಾಟಿ ಕೋಳಿ ಇದೆಯಾ ಅಂತ, ನಾವು ಒಂದು ಮಾಡುವಲ್ಲ ಸರ್. ಅಮ್ಮ ನಾಟಿ ಕೋಳಿ ಇದೆಯಾ?
ಹಾ ಇದೆ.
ಇದೆ ಅಲ್ಲ, ನಮ್ಗೆ ನಾವು ನಾಟಿ ಕೋಳಿ ಮಾಡಿದ್ರೆ ಇವತ್ತು.
ಯಾಕೆ ಮಾಡುವ?
ಇನ್ನೇನ್ ಮಾಡ್ತಾ ಇದ್ದೀರಾ ನೀವು? ವಡೆ ಮಾಡ್ತಾ ಇದ್ದೀರಾ?
ಹಾ
ಇದಕ್ಕೆ ಒಳ್ಳೆ ಮ್ಯಾಚಿಂಗ್ ಆಗ್ಬೋದು ನಾಟಿ ಕೋಳಿ.
ಹೌದು.
ನೋಡುವಲ್ಲ. ಇಲ್ಲಿ ಗೂಡಲ್ಲಿದೆಯಾ? ನೋಡಿ ಬರ್ತೇನೆ. ಇಲ್ಲಿ ಕೋಳಿ ಇಲ್ಲಿದೆ, ಈಗ ಅದನ್ನು ಹೇಗಾದ್ರೂ ಮಾಡಿ ಹಿಡಿಬೇಕು. ಅದೇ ಸಿಕ್ಕಿದೆ ಈಗ. ಇದನ್ನಿನ್ನು ನಾವು ಪದಾರ್ಥ ಮಾಡೋಣ. ಅಂದ್ರೆ ನಾನು ಮನೆಗೆ ಬಂದ ನಿನ್ನೆ, ಸೊ ಅದಕ್ಕೋಸ್ಕರ ಇವತ್ತೆಲ್ಲ ರೆಡಿ ಆಗ್ತಾ ಇದೆ ಪ್ರಿಪೇರಿಂಗ್ ಎಲ್ಲ. ವಡೆ ಮತ್ತೆ ನಾಟಿ ಕೋಳಿ ತಿನ್ಬೇಕಂತ ತುಂಬಾ ಆಸೆ ಆಯಿತು. ಸೊ ತಾಯಿಗೆ ಹೇಳಿದೆ, ಮತ್ತೆ ನಾಟಿ ಕೋಳಿ ಈಗ ಸಿಕ್ಕಿತು. ಸೊ ನಾಟಿ ಕೋಳಿಯನ್ನು ನಾವು ಮಾಡ್ತಾ ಇದ್ದೇವೆ ಈಗ. ಅಡಿಗೆ ಮಾಡಿ ಈಗ ಇದರಲ್ಲಿ ಅಡಿಗೆ ಎಲ್ಲ ಆಗ್ತಾ ಇದೆ ಇನ್ನು ಊರಿನ ರೀತಿಯಲ್ಲಿ. ಈಗ ನೋಡಿ ಕೋಳಿಯನ್ನು ಕಟ್ ಮಾಡ್ತಾ ಇದ್ದಾರೆ. ಇದು ಎಲ್ಲರಿಗೂ ಗೊತ್ತಿರುವುದಿಲ್ಲ ಹಾಗೆಲ್ಲ ಕರೆಕ್ಟಾಗಿ ಅದನ್ನು ಕಟ್ ಮಾಡಲಿಕ್ಕೆ. ನೋಡಿ, ಇದು ಅದರ ಸ್ಕಿನ್ನನ್ನು ಬರ್ನ್ ಮಾಡಿ ಮತ್ತು ಅದರ ಅದೀಗ ಬ್ಲ್ಯಾಕ್ ಬ್ಲ್ಯಾಕ್ ಆಗಿದೆ, ಅದರ ಎಲ್ಲ ಗರಿಯನ್ನೆಲ್ಲ ಸಣ್ಣ ಸಣ್ಣ ಗರಿಯೆಲ್ಲ ತೆಗೆದು ಎಲ್ಲ ಕೈಯಲ್ಲಿ ಕ್ಲೀನ್ ಮಾಡ್ತಿದ್ದಾರೆ. ಇನ್ನು ಫುಲ್ ಕ್ಲೀನ್ ಮಾಡ್ತಾರೆ. ಇದನ್ನು ಕ್ಲೀನ್ ಮಾಡಿದ ಮೇಲೆ ತೊಳೆದೆಲ್ಲ ವಾಶ್ ಎಲ್ಲ ಆಗುತ್ತೆ. ವಾಶ್ ಎಲ್ಲ ಆದಮೇಲೆ ಅದು ನಮಗೆ ಕರೆಕ್ಟ್ ಆಗುತ್ತೆ. ಯಾಕಂದರೆ ಅದು ಅದರಲ್ಲಿ ಗರಿಯೆಲ್ಲ ಇರುತ್ತೆ ಅಲ್ಲ, ಅದಕ್ಕೋಸ್ಕರ ಹೀಗೆ ಮಾಡ್ತಾರೆ. ಈಗ ನೋಡಿ, ಇದು ಅದರ ಗರಿಯೆಲ್ಲ ತೆಗೆದ ಮೇಲೆ, ಗರಿಯೆಲ್ಲ ಬರ್ನ್ ಮಾಡಿದ ಮೇಲೆ ಅದನ್ನು ಹೀಗೆ ಕ್ಲೀನ್ ಮಾಡ್ತಾರೆ ನೋಡಿ. ಫುಲ್ ಕೋಳಿ ಪದಾರ್ಥ ಮಾಡುವುದರಲ್ಲಿದ್ದಾರೆ. ಅದಕ್ಕೆ ಮೆಣಸು ಹಾಕಿದ್ರು, ಈಗ ಮೆಣಸು ಹಾಕಿದ್ರು. ಇದರಲ್ಲಿ ಗ್ರೈಂಡ್ ಮಾಡಿ ಕೋಳಿ ಪದಾರ್ಥ ಮಾಡೋದು, ಅಂದರೆ ಊರಿನ ಟೈಪಲ್ಲಿ ನಾಟಿ ಕೋಳಿ, ನಾಟಿ ಕೋಳಿಯ ಒಂದು ಇದು ಮಾಡೋದು. ಈಗ ಇದು ಹುಳಿ ಹಾಕ್ತಾ ಇದ್ದಾರೆ. ಇದು ನೋಡಿ, ಇದು ತುಂಬ ಟೇಸ್ಟ್ ಇರುತ್ತೆ. ಅಂದರೆ ನಾವು ಹೋಟೆಲಲ್ಲಿ ಎಲ್ಲ ತಿಂತೇವಲ್ಲ ಆ ಥರ ಅಲ್ಲ, ಇದೊಂದು ಬೇರೆ ರೀತಿ. ಅಂದರೆ ನಾ ನಾವೀಗ ಮನೆಯಲ್ಲಿ ಮಾಡುವುದು ಮತ್ತು ಇದರಲ್ಲಿ ಗ್ರೈಂಡ್ ಮಾಡಿ ಎಲ್ಲ ಮಾಡುವುದು, ಮಿಕ್ಸಿಯಲ್ಲಿ ಎಲ್ಲ ಎಲ್ಲ ಇದೆಲ್ಲ ಇಲ್ಲಿ ಗ್ರೈಂಡ್ ಮಾಡಿ ಕಲ್ಲಲ್ಲಿ ಗ್ರೈಂಡ್ ಮಾಡಿ ಮಾಡುವಂಥದ್ದು. ಸೊ ಅದೇನೋ ಒಂದು ಡಿಫ್ರೆಂಟ್ ಟೈಪ್ ಇರುತ್ತೆ. ಇವರ ಹತ್ರ ಎಲ್ಲ ಬೇರೆ ಬೇರೆ ಸ್ಪೈಸಸ್ ಎಲ್ಲ ಇದೆ, ಅದೆಲ್ಲ ಹಾಕ್ತಾರೆ. ಇದಂದರೆ ಕೊತ್ತಂಬರಿ, ಇದು ನಾರ್ಮಲ್ ಹಾಕುವಂಥದ್ದು.
ಮಂಜಲ್.
ಹಲ್ದಿ.
ಬೆಳ್ಳುಳ್ಳಿ ಎಂತ ಬರುದು?
ಹಲ್ದಿ, ಅರಶಿನ.
ಅರಿಶಿನ.
ಇವರು ಇದಕ್ಕೆ ಬೆಳ್ಳುಳ್ಳಿ ಎಲ್ಲ ಹಾಕ್ತಾ ಇದ್ದಾರೆ.
ಬೆಳ್ಳುಳ್ಳಿ, ನೀರುಳ್ಳಿ ಮತ್ತು
ಈಗೆಲ್ಲ ಐಟಮನ್ನು ಫಸ್ಟಿಗೆ ಹಾಕಬೇಕು. ಹೀಗೆ ಎಲ್ಲ ಹಾಕಿದ ಮೇಲೆ ಈಗ ನೀರುಳ್ಳಿ ಹಾಕಿದ್ರು. ಇದು ನೋಡಿ ಮೆಂತೆ, ಮೆಂತೆ ಹುರಿದಿಟ್ಟಂತ ಮೆಂತೆ, ಮತ್ತೆ ಜೀರಿಗೆ ಎಲ್ಲ ಇದಕ್ಕೆ ಜೀರಿಗೆ ಅಂತ ಯೂಸ್ ಮಾಡ್ತಾರೆ.
ಜೀರಿಗೆ.
ಅದು ಸ್ವಲ್ಪ ಪರಿಮಳ ಬರುತ್ತೆ, ಮತ್ತೆ ದೇಹಕ್ಕೆ ಕೂಡ ಒಳ್ಳೆಯದು, ಅದಕ್ಕೋಸ್ಕರ. ಇನ್ನು ಕರಿಮೆಣಸು ನಮ್ಮದು ಊರಿನದ್ದು, ಬ್ಲ್ಯಾಕ್ ಪೆಪ್ಪರ್ ಅದು ನಾವೆಲ್ಲ ಹುಡಿ ಎಲ್ಲ ಯೂಸ್ ಮಾಡ್ತಾರೆ ತುಂಬ ಜನ.
ಅಂತ ಹೇಳ್ತಾರೆ.
ಆದರೆ ಇದು ರಿಯಲ್ ಕರಿಮೆಣಸು ಹಾಕಿದ್ದು, ಅಂದರೆ ಊರಿನದ್ದು, ನಮ್ಮ ಊರಲ್ಲೇ ಆದ್ದು. ಇದರಲ್ಲಿ ಜಾಸ್ತಿ ಐಟಮ್ ನಮ್ಮ ಊರಲ್ಲೇ ಆದ್ದು, ಅಂದರೆ ಮೆಣಸು ಕೂಡ ನಮ್ಮ ಊರಲ್ಲೇ ಆದ್ದು. ಮತ್ತು ಬೆಳ್ಳುಳ್ಳಿ ಮತ್ತು ನೀರುಳ್ಳಿ ನಮ್ಮಲ್ಲಿ ಆಗಲ್ಲ, ಅದಕ್ಕೋಸ್ಕರ ನಾವು ಬೇರೆ ಕಡೆ ತರಬೇಕಾಗುತ್ತೆ. ಮತ್ತು ತೆಂಗಿನಕಾಯಿ ಇದೆಲ್ಲ ನಮ್ಮ ಊರಲ್ಲೇ ಆದಂಥದ್ದು.
ಸಾರಾಯಿ.
ಸೊ ಅದಕ್ಕೋಸ್ಕರ ಊರಲ್ಲೇ ಆಗೋದು ಇದ್ರೆ ಒಳ್ಳೇದಿರುತ್ತೆ, ಅಂದರೆ ಹೆಲ್ದಿ ಆಗಿರುತ್ತೆ. ಎಲ್ಲ ಬೆರೆಸ್ತಾ ಇದ್ದಾರೆ. ಈಗ ನಾವು ನಾಟಿ ಕೋಳಿ ಸಾಕ್ತೇವೆ. ಸೊ ನಮ್ಮ ಹತ್ರ ನಾಟಿ ಕೋಳಿ ಇತ್ತು. ಸೊ ಮನೆಯ ನಾಟಿ ಕೋಳಿ ಮತ್ತೆ ಎಲ್ಲ ಸಾಮಗ್ರಿ ನೈಂಟಿ ಪರ್ಸೆಂಟ್ ಸಾಮಗ್ರಿ ನಮ್ಮ ಮನೆಯಲ್ಲೇ ಆದಂಥದ್ದು.
ನಾವು ಅಲ್ಲಿ ಹಳ್ಳಿಯಲ್ಲಿ ಇರುವುದು.
ಮೆಣಸು ಉಳಿದದ ಹಳ್ಳಿಯಲ್ಲಿರುವುದು. ಸೊ ಎಲ್ಲ ಇಲ್ಲಿ ಆಗುತ್ತೆ ನಮ್ಮದು.
ಹೀಗೆ ಆಗ್ಬೇಕು.
ಇವರೆಲ್ಲ ಮಾಡ್ತಾ ಇದ್ದಾರೆ ನೋಡಿ, ವಡೆ ಎಲ್ಲ ಮಾಡ್ತಾ ಇದ್ದಾರೆ
ಸರಿ ಮಾಡ್ತಾನೆ ಯಾರು?
ಹ್ಮ್ ಹ್ಮ್ ಇದು ಹೀಗೆ ಆಗ್ಬೇಕು.
ನೋಡಿ. ಮೊದಲೆಲ್ಲ ಕೈಯಲ್ಲೆಲ್ಲ ರೀತಿ ಇದ್ರು, ಈಗ ಏನಾಯ್ತು ಅಂದ್ರೆ ಗ್ರೈಂಡರ್ ಬಂದು ಸ್ವಲ್ಪ ಈಸಿ ಆಗಿದೆ. ಆದರೂ ಇದರ ಏನು ಪ್ರೊಸೆಸ್ ಇದೆ ಅದು ಸೇಮ್. ಸಿಟಿಯಲ್ಲಿ ನೋಡಿ ನಾನ್ ಸ್ಟಿಕ್ ಯೂಸ್ ಮಾಡ್ತೇವೆ, ಮತ್ತು ಅಲ್ಯೂಮಿನಿಯಂನದ್ದು, ಸ್ಟೀಲ್ನದ್ದು ಹಾಗೆಲ್ಲ ಯೂಸ್ ಮಾಡ್ತಾರೆ. ಆದರೆ ಇಲ್ಲಿ ನೋಡಿ, ಇಲ್ಲಿ ನಾವು ಇದು ಏನಂದರೆ ಈ ಮಡಿಕೆಯಲ್ಲಿ ಮಾಡೋದು, ಮಣ್ಣಿನ ಮಡಿಕೆ
ಮಡಿಕೆ.
ಮಡಿಕೆ ಎಲ್ಲ ತೆಗಿತಾ ಇದ್ದಾರೆ ಈಗ.
ಮಡಿಕೆಯಿಂದ ಕರ.
ಇದರಿಂದ ತೆಗಿಲಿಕ್ಕೆ ಸ್ವಲ್ಪ ಕಷ್ಟ ನಾರ್ಮಲಿ, ಆದರೆ ಅದು
ಅದು ಗ್ರೈಂಡರ್ ದೊಡ್ಡದು.
ದೊಡ್ಡ ಗ್ರೈಂಡರ್ ಇದು, ಅದರಿಂದ ತೆಗಿಲಿಕ್ಕೆ ಸ್ವಲ್ಪ ಕಷ್ಟ. ಆದರೂ ನೀವು ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ. ಮತ್ತು ಅದಕ್ಕೆ ನೀರೆಲ್ಲ ಹಾಕ್ತಾರೆ. ಇದಂದರೆ ಕಲ್ಲೆಲ್ಲ ತುಂಬ ಕ್ಲೀನಾಗಿ ಇರುತ್ತೆ ಆಲ್ರೆಡಿ, ಯಾಕಂದರೆ ಡೈಲಿ ನಾವು ಇದರಲ್ಲಿ ಅಲ್ವಾ ಅಡಿಗೆ ಎಲ್ಲ ಮಾಡೋದು ಡೈಲಿ. ಸೊ ನಾವು ಫುಲ್ ಕ್ಲೀನ್ ಮಾಡ್ತಾರೆ, ಮತ್ತು ವಾಶ್ ಎಲ್ಲ ಮಾಡ್ತಾರೆ ಆಗಾಗ. ಸೊ ಅದು ಕಲ್ಲು ತುಂಬ ಕ್ಲೀನಾಗಿ ಇರುತ್ತೆ ನಾರ್ಮಲ್ ಆಗಿ.
ಇಪ್ಪು ಪುಣೆ.
ಈಗ ಇದು ತೆಗೆಯುವಂಥದ್ದು ಕೂಡ ನೋಡಿ, ಏನು ಪ್ಲಾಸ್ಟಿಕ್ ಹಾಗೆಲ್ಲ ಯೂಸ್ ಮಾಡಲ್ಲ. ಇದು ಗೆರಟೆಯಲ್ಲಿ ತೆಗೆಯುವಂಥದ್ದು, ಅಂದರೆ ಕೊಕೊನಟ್ನ ಶೆಲ್ಲಲ್ಲಿ ತೆಗೆಯುವಂಥದ್ದು. ಹಾಗೇನಾಗುತ್ತೆ ಅಂದರೆ ಅದರಿಂದ ತೆಗೆದ್ರೆ ಕ್ಲೀನ್ ಆಗಿರುತ್ತೆ, ಮತ್ತು ಅದರಿಂದ ಅದರಿಂದ ಏನು ನಮಗೆ ಹೆಲ್ತಿಗೆ ಏನು ಪ್ರಾಬ್ಲಮ್. ಇನ್ನು ಅದಕ್ಕೆ ನೀರುಳ್ಳಿ ಹಾಕ್ತಾರೆ. ಸ್ವಲ್ಪ ನೀರುಳ್ಳಿ ಕಟ್ ಮಾಡಿದ ನೀರುಳ್ಳಿ ಹಾಕೋದು. ಇನ್ನು ನಮ್ಮದು ಸೆಕೆಂಡ್ ಕಿಚನ್ ಇದೆ, ಅಂದರೆ ಇದು ರಫ್ ಕಿಚನ್ ಯೂಸ್ ಮಾಡುವಂಥದ್ದು ನಾವು. ಸೊ ರಫ್ ಕಿಚನಲ್ಲಿ ಹಾಕ್ತಾರೆ. ಹೆಚ್ಚಾಗಿ ನಾವು ಒಲೆಯಲ್ಲೇ ಮಾಡೋದು. ಈಗ ಅಲ್ಲಿ ಎಲ್ಲ ನಾವು ಇದು ಏನಂದರೆ ಗ್ಯಾಸ್ ಗ್ಯಾಸ್ ಯೂಸ್ ಮಾಡ್ತಾ ಇದ್ದೇವೆ ಅಲ್ಲಿ ಎಲ್ಲ ಆ ಆ ಕಿಚನಲ್ಲಿ. ಸೊ ಇಲ್ಲಿ ನಾವು ಒಲೆ ಯೂಸ್ ಮಾಡೋದು ಜಾಸ್ತಿಯಾಗಿ. ಸೊ ನೋಡಿ, ಇದು ಒಲೆಯಲ್ಲೇ ಮಾಡೋದು. ಸ್ವಲ್ಪ ಒಲೆಯಲ್ಲಿ ಮಾಡಿದರೆ ಒಳ್ಳೆಯದು, ಟೇಸ್ಟ್ ಕೂಡ ಜಾಸ್ತಿ ಇರುತ್ತೆ. ಮತ್ತು
ಉಪ್ಪು ಹಾಕಿದ್ದೆ.
ಈಗ ಅದಕ್ಕೆ ಉಪ್ಪು ಹಾಕಿದ್ರು ಅವರು. ಈಗ ನೋಡಿ, ಒಲೆಯಲ್ಲಿ ಆದರೆ ಇಲ್ಲಿ ಎಲ್ಲ ಕಟ್ಟಿಗೆ ಎಲ್ಲ ಇದೆ, ಏನು ತೆಂಗಿನ ಗರಿ ಎಲ್ಲ ಇದೆ, ಅದೆಲ್ಲ ಇಟ್ಟು ನಾವು ಇದರಲ್ಲಿ ಹೀಗೆ ಮಾಡ್ತೇವೆ.
ಹೂವು ಕೊಟ್ಟೋಲಿ ಕವು ಆವತ್ತು
ಇದರಲ್ಲಿ ಪದಾರ್ಥ ಎಲ್ಲ ಒಳ್ಳೆ ಕುದಿಬೇಕು.
ಅವು ಒಟ್ಟಿಗೆ ಬೇಯ್ಕೊಂಡು.
ಕುದಿದ ಮೇಲೆ ಅದಕ್ಕೆ ಅವರು ಏನು ಚಿಕನ್ ಹಾಕ್ತಾರೆ. ಈಗ ಚಿಕನ್ ರೆಡಿ ಆಗ್ತಾ ಇದೆ ನಮ್ಮದು.
ನಾನೇ.
ನೋಡಿ, ಎಲ್ಲ ವಾಶ್ ಮಾಡಿ ಎಲ್ಲ ಆಯ್ತು. ಈಗ ಎಲ್ಲ ವಾಶ್ ಮಾಡಿ ಎಲ್ಲ ಆಗಿ ಎಲ್ಲ ಪೀಸಸ್ ರೆಡಿ ಆಗಿದೆ. ಒಳ್ಳೆ ಕುದಿದು ಆಗುವಾಗ ಅದರದ್ದೊಂದು ಟೇಸ್ಟ್ ಬರುತ್ತೆ. ಅದು ಕೂಡ ಮಣ್ಣಿನ ಮಡಿಕೆಯಲ್ಲಿ ಅದು ಕುದಿಯುವಾಗ ಅದರ ಟೇಸ್ಟೇ ಬೇರೆ ರೀತಿ ಇರುತ್ತೆ. ಅಮ್ಮ ಒಗ್ಗರಣೆ ಹಾಕ್ಲಿಕ್ಕೆ ಹೋಗ್ತಾ ಇದ್ದಾರೆ. ಇದಕ್ಕೆ
ಎಣ್ಣೆ ಆತಂದು.
ಎಣ್ಣೆ ಹಾಕಿದ್ದಾರೆ, ಇದಕ್ಕೆ ಆಯಿಲ್ ಹಾಕಿ ಮತ್ತೆ ಈಗ ಮೆಂತೆ ಹಾಕಿದ್ದಾರೆ. ಇದು ಮೇಯ್ನ್ ಇಂಪಾರ್ಟೆಂಟ್ ಇರುತ್ತೆ ಚಿಕನಿಗೆ. ಮೆಂತೆ ಹಾಕಿ ಒಗ್ಗರಣೆ ಮಾಡ್ತಾರೆ, ಅದೊಂದು ಬೇರೆ ರೀತಿ, ಅಂದರೆ ಚಿಕನಲ್ಲಿ ಬೇರೆ ರೀತಿ ಒಂದು ಟೇಸ್ಟ್ ಬರುತ್ತೆ ಅದು. ಮತ್ತು ಅದಕ್ಕೆ ಆನಿಯನ್ ಹಾಕ್ತಾರೆ. ಆನಿಯನ್ ಕೂಡ ಹಾಗೆ, ಅದು ತುಂಬ ಬೆಂದ ಮೇಲೆ ಅದು ಬ್ಲ್ಯಾಕ್ ಆಗುತ್ತೆ. ಬ್ಲ್ಯಾಕ್ ಆಗಿದ ಮೇಲೆ ಅದು ಚಿಕನಿಗೆ ಹಾಕುವಾಗ ಅದರದ್ದೊಂದು ಟೇಸ್ಟ್ ಮತ್ತು ಅದರದ್ದೊಂದು ಸ್ಮೆಲ್ಲೇ ಚೇಂಜ್ ಆಗುತ್ತೆ. ಇದು ಮೇಯ್ನಾಗಿ ಒಗ್ಗರಣೆ ಅಂತ ಹೇಳುವಂಥದ್ದು ಲಾಸ್ಟಿಗೆ ಚಿಕನ್ನದ್ದೊಂದು ಏನು ಟೇಸ್ಟ್ ಆಗಲಿ, ಅದರ ಸ್ಮೆಲ್ ಆಗಲಿ, ಮೇಯ್ನಾಗಿ ಸ್ಮೆಲ್ಲಿಗೋಸ್ಕರ. ಸ್ಮೆಲ್ ಅದರದ್ದು ಏನೋ ಒಂದು ಬೇರೆ ರೀತಿ ಪರಿಮಳ ಬರುತ್ತೆ, ಒಳ್ಳೆ ಪರಿಮಳ ಇರುತ್ತೆ, ಅದಕ್ಕೋಸ್ಕರ. ನೋಡಿ, ಹೀಗೆ ಕಪ್ಪು ಕಪ್ಪಾಗುತ್ತೆ ಸ್ವಲ್ಪ ಮತ್ತೆ ಆದಮೇಲೆ ಅದನ್ನು ಆಫ್ ಮಾಡಬೇಕು.
ಯಾವ ಅದಕ್ಕೆ ಮುಚ್ಚಬೇಕು.
ಆಗಲೇ ಮುಚ್ಚಬೇಕು ಅದಕ್ಕೆ ಹಾಕಿ. ಈಗ ನೋಡಿ ಅದು ಕುದೀತಾ ಇದೆ ಫುಲ್. ಅದಕ್ಕೆ ಹಾಕಿದ್ದಾರೆ ಒಗ್ಗರಣೆ. ಈಗ ಚಿಕನ್ ಸಾರು ರೆಡಿ, ಇನ್ನು ತಿನ್ನುವುದೇ ಬಾಕಿ. ನಾವು ಈಗ ವಡೆ ಮಾಡ್ತಾ ಇದ್ದೇವೆ. ವಡೆ ಮಾಡುದಲ್ಲ, ಅಂದರೆ ಕೋಳಿ ಜೊತೆ ತಿನ್ನಲಿಕ್ಕೆ, ನಾಟಿ ಕೋಳಿ ಜೊತೆ.
ಹೌದು
ಈಗ ನೀವು ಏನು ಫಸ್ಟಿಗೆ ಬೆಲ್ತಿಗೆ ಅಕ್ಕಿ ಮತ್ತೆ ಏನು ಕೊಕೊನಟ್ ಹಾಕ್ತಾ ಇದ್ದೀರಾ ನೀವು?
ಹೌದು
ಕೊಕೊನಟ್ನ ತುರಿ, ಹಾಂ ಅದು ಹಾಕ್ತಾ ಇದ್ದೀರಲ್ಲ, ಓಕೆ.
ಹೌದು ಹೌದು. ಹ್ಞೂ
ಇದೀಗ ವಡೆ ಮಾಡಲಿಕ್ಕೆಲ್ಲ ನಮಗೆ ನಾಟಿ ಕೋಳಿ ಜೊತೆ ತಿನ್ನಲಿಕ್ಕೆ. ಮತ್ತೆ ಸ್ವಲ್ಪ ಉಪ್ಪು ಸ್ವಲ್ಪ, ಹ್ಞೂ ತೆಂಗಿನಕಾಯಿ ತುರಿ ಮತ್ತೆ ಬೆಲ್ತಿಗೆ ಅಕ್ಕಿ, ಮತ್ತೆ ಸ್ವಲ್ಪ ನೀರು ಸೇರಿಸ್ತಾರೆ.
ಮತ್ತೆ ಉಪ್ಪು.
ಮಿಕ್ಸಿಯಲ್ಲಿ ಸ್ವಲ್ಪ
ಅವು ಕಮ್ಮೆನಗೂ ಬಾರ್ದು.
ಸ್ವಲ್ಪ ಮಿಕ್ಸ್ ಆದಮೇಲೆ ಮಿಕ್ಸಿಯಲ್ಲಿ ಮಾ ಇದಾದ್ಮೇಲೆ ಮತ್ತೆ ಸ್ವಲ್ಪ ಅದಕ್ಕೆ ನಾವು ಜೀರಿಗೆ ಹಾಕಬೇಕು. ಜೀರಿಗೆ ಹಾಕಿ ಪರಿಮಳಕ್ಕೆ ಜೀರಿಗೆ.
ಪರಿಮಳಕ್ಕೆ.
ನೀರಾಗಿದ್ರೆ ಅಕ್ಕಿ ಹುಡಿಯನ್ನು ಹಾಕಿ.
ಇದು ಸ್ವಲ್ಪ ನೀರಾಗುತ್ತೆ ಮಿಕ್ಸಿಯಲ್ಲಿ ಮಾಡಿದ್ರೆ ಅಂತೆ, ಅದಕ್ಕೆ ಅಕ್ಕಿ ಹುಡಿ ಹಾಕ್ಬೇಕಂತೆ.
ಅಕ್ಕಿ ಹುಡಿ ಹಾಕುವುದು ನೀರಾಗಬೇಕು. ನೀರಾಗಿ ಪುಂಡಿದಲ್ಕ ಉಂಟು. ಹ್ಞೂ ಏತುಲಾಂಡ.
ಅಕ್ಕಿ ಹುಡಿ ಹಾಕಿ ಅದನ್ನು ಸ್ವಲ್ಪ ಗಟ್ಟಿ ಮಾಡ್ತಾರೆ, ಗಟ್ಟಿ ಆಗುತ್ತೆ ಅಕ್ಕಿ ಹುಡಿ ಹಾಕಿದ್ರೆ. ಇಲ್ಲದ್ರೆ ಅದು ಮಿಕ್ಸಿಯಲ್ಲಿ ಅಷ್ಟು ಇದಾಗಲ್ಲ, ಇಷ್ಟು ಗಟ್ಟಿ ಆಗಲ್ಲ ಕರೆಕ್ಟಾಗಿ. ನೋಡಿ ಈಗ ಕರೆಕ್ಟ್ ಇದೆ, ಅಂದರೆ ವಡೆ ಮಾಡ್ಲಿಕ್ಕೋಸ್ಕರ ಏನು ಹೇಗೆ ಬರುತ್ತೆ ಅಂತ. ಇದೇನು ಮಾಡುದು ನೀನು? ಹೀಗೆ ಬಂದ್ರೆ ಇದು ಹೀಗೆ ಬರ್ಬೇಕಾ?
ಆ, ಹೀಗೆ ವಡೆ ಆ, ಒತ್ತಲಿಕ್ಕೆ ಹೀಗೆ ಚಪಾತಿಯನ್ನು ನಾವು ಹೇಗೆ ಉಂಡೆ ಮಾಡ್ತೇವೆ ಹಾಗೆ ಬಾಲ್ಸ್ ಆಗಿ ಮಾಡಬೇಕು.
ಹ್ಮ್ ಹಾ ಹಾ
ಕೈಗೆ ಅಂಟಬಾರ್ದು. ಸೊ ಅಕ್ಕಿ ಹಿಟ್ಟು ನೋಡಿಕೊಂಡು ಹಾಕ್ಬೇಕು. ನೀರಾಗಿದ್ರೆ ಇನ್ನೂ ಜಾಸ್ತಿ ಹಾಕಿ ಅದನ್ನು ಉಂಡೆ ಮಾಡುವ ಹೀಗೆ ಆಗುವವರೆಗೆ ಅಕ್ಕಿ ಹಿಟ್ಟು ಹಾಕಿ ಹದ ಮಾಡಬೇಕು.
ಹಾ ಹಾ ಹಾ
ಈಗ ಇದು ಕರೆಕ್ಟ್ ಕನ್ಸಿಸ್ಟೆನ್ಸಿ ಉಂಟು.
ಹಾ
ಇನ್ನು ನಮಗೆ ಜಸ್ಟ್ ಒತ್ತಿ ಎಣ್ಣೆಯಲ್ಲಿ ಫ್ರೈ ಮಾಡಿದ್ರೆ ವಡೆ ಆಯ್ತು.
ಹಾ ಇವತ್ತು ಫುಲ್ ಗಮ್ಮತ್ತ ಅಂತ ಅಲ್ಲ, ಫುಲ್ ವಡೆ ಇದು ಚಿಕನ್ ಎಲ್ಲ.
ಹಾ, ನಾಟಿ ಕೋಳಿ ಸಾರು ವಡೆ ಬೆಸ್ಟ್.
ನೋಡಿ ಈಗ ಏನಂದ್ರೆ ಈಗ ಎಲ್ಲ ರೆಡಿ ಆಗ್ತಾ ಇದೆ, ನೋಡ್ತಾ ಇದ್ದೀರಲ್ಲ, ಎಲ್ಲ ರೆಡಿ ಆಗ್ತಾ ಇದೆ. ತಿನ್ಬೇಕಾದ ಆಸೆ ಆಗ್ತಾ ಇದೆ ಈಗ. ಇದು ವಡೆ, ವಡೆ ಅಂದ್ರೆ ನಾನು ತುಂಬಾ ಇಷ್ಟ ಅದು. ಯಾಕಂದ್ರೆ ಅದು ಕೋಳಿ ಜೊತೆ, ಕೋಳಿ ನಾಟಿ ಕೋಳಿ ಜೊತೆ ವಡೆ ಇದ್ರೆ ಉಂಟಲ್ಲ, ಅದು ಒಂದು ಬೇರೆ ಟೇಸ್ಟ್. ಅಂದ್ರೆ ಈಗ ನೋಡಿ ಇವರೆಲ್ಲ ಸೆಟ್ ಮಾಡ್ತಾ ಇದ್ದಾರೆ, ನೀವು ನೋಡ್ಬೋದು.
ಈಗ ನೋಡಿ, ಈಗ ನೋಡಿ ಏನಂದ್ರೆ ಫಸ್ಟಿಗೆ ನಾವು ಅದು ಉಂಡೆ ಮಾಡಿದ್ವಿ ಅಲ್ಲ, ಮಾಡಿದ ಮೇಲೆ ಇದು ನೋಡಿ ಈಗ ಒಂದು ಕ್ಲೀನ್ ಕ್ಲೀನ್ ಬಟ್ಟೆ ಇರಬೇಕು. ಕ್ಲೀನ್ ಬಟ್ಟೆಯನ್ನು ನೀವು ತರ ಬಟ್ಟೆ ಇಟ್ಟರೆ, ಇದು ಬಟ್ಟೆ ಹೀಗೆ ಹಾಕಿದ್ರೆ ಇದಕ್ಕೆ ಅದು ಅಂಟುದು ಕೂಡ ಇಲ್ಲ. ಇಲ್ಲದ್ರೆ ಅದು ಅದಕ್ಕೆ ಅಂಟುತ್ತೆ, ಮತ್ತೆ ಅದಕ್ಕೆ ಶೇಪ್ ಕರೆಕ್ಟಾಗಿ ಬರಲ್ಲ, ಕಷ್ಟ ಆಗುತ್ತೆ.
ಶೇಪ್ ಕರೆಕ್ಟ್ ಆಗಿ ಬರುದಿಲ್ಲ.
ಮತ್ತೆ ಈ ರೀತಿ ಬಂದದ್ದು ನೋಡಿ, ಇದರಲ್ಲಿ ನಿಮಗೆ ನೋಡ್ಬೋದು, ಇದರಲ್ಲಿ ಟೆಕ್ಸ್ಚರ್ ಇದೆ ನೋಡಿ, ತುಂಬ ಟೆಕ್ಸ್ಚರ್ ಇದೆ, ಬಟ್ಟೆಯ ಟೆಕ್ಸ್ಚರ್ ಬರುತ್ತೆ ಫಸ್ಟಿಗೆ. ಮತ್ತೆ ಅದರ ನೀರನ್ನು ಕೂಡ ಅದು ಎಳೆಯುತ್ತೆ, ಅದರಲ್ಲಿ ಜಾಸ್ತಿ ನೀರಿದ್ರೆ ಎಳೆಯುತ್ತೆ ನೋಡಿ. ಇಲ್ಲಿಗೆ ಮಾಡಿ ಅವರು ಇಟ್ಟಿದ್ದಾರೆ ನೋಡಿ ಎಲ್ಲ ಪ್ರಾಸೆಸ್. ಇಲ್ಲಿ ನೋಡಿ, ಇದು ಉಂಡೆ ಉಂಡೆ ಮಾಡಿ ಇಲ್ಲಿ ಇಡ್ತಾ ಇದ್ದಾರೆ. ಮತ್ತೆ ಇಲ್ಲಿ ನಮ್ದು ಅದನ್ನು ಒತ್ತಿ ಅವರು ಹೀಗೆ ಈ ರೀತಿ ಮಾಡ್ತಾ ಇದ್ದಾರೆ, ಒತ್ತುತ್ತಾ ಇದ್ದಾರೆ. ಸ್ವಲ್ಪ ದಪ್ಪ ಇರಬೇಕು. ಮತ್ತೆ ಅದೇ ಇಲ್ಲಿ ನೋಡಿ, ಇಲ್ಲಿ ಬಂದು ಇಲ್ಲಿ ಆಗುತ್ತೆ, ಸ್ವಲ್ಪ ದಪ್ಪ ಇರಬೇಕು. ಮತ್ತೆ ಅದನ್ನು ಬಿಟ್ಟರೆ ಆಯ್ತು ಹೀಗೆ. ಮತ್ತೆ ಅದು ರೆಡಿಯಾಗಿ ಈ ರೀತಿ ಆಗುತ್ತೆ. ತುಂಬ ಏನು ದೊಡ್ಡ ಪ್ರಾಸೆಸ್ ಏನಿಲ್ಲ, ಈಸಿ. ಮಾತ್ರ ಅದು ಟೇಸ್ಟ್ ಕೂಡ ಇರುತ್ತೆ ತುಂಬ. ನೋಡಿ, ತೆಲುವಾದ್ರೆ ಒಬ್ಬುದಿಲ್ಲಲ್ಲ ಹಾಗೆ.
ತೆಳುವಾದರೆ ಉಬ್ಬುವುದಿಲ್ಲ. ಹುಳಿಗಂಟಂತಿಲ್ಲ, ಅದು ಹೋಳಿ ಒಂದು.
ನೋಡಿ, ವಡೆ ಆಗುವಾಗಲೇ ಸ್ವಲ್ಪ ತಿನ್ನುವ ಅಂತ ಒಂದು ಟೇಸ್ಟ್ ಮಾಡುವ ಅಂತ. ಈಗ ಇದು ಅಷ್ಟೇನು ಟೇಸ್ಟ್ ಇರಲ್ಲ, ಯಾಕಂದ್ರೆ ಈಗ ನಾರ್ಮಲ್ ಇರುತ್ತೆ, ಈಗ ತಿನ್ಲಿಕ್ಕೆ ಆಗುತ್ತೆ, ಒಳ್ಳೇದಿರುತ್ತೆ, ನಾರ್ಮಲ್ ಟೇಸ್ಟ್. ಆದರೆ ಆದರೆ ಇದನ್ನು ಕೋಳಿ ಜೊತೆ, ನಾಟಿ ಕೋಳಿ ಅಲ್ಲಾದ್ರೆ ಮಟನ್ ಹಾಗೇನಾದ್ರೂ ಕರಿ ಜೊತೆ ತಿಂದರೆ ತುಂಬ ಒಂದು ಟೇಸ್ಟ್ ಆಗುತ್ತೆ. ಇದು ಅದಕ್ಕೆ ಮಿಕ್ಸ್ ಮಾಡುವಾಗಲೇ ಟೇಸ್ಟ್ ಬರುವಂಥದ್ದು, ಇದರ ಕರಿಯ ಮೇಲೆ ಡಿಪೆಂಡ್ ಆಗುತ್ತೆ. ಹುಡುಗಿಯರೆಲ್ಲ ತುಂಬ ಫಾಸ್ಟ್ ಇದ್ದಾರೆ ಈಗ, ಎಲ್ಲ ವಡೆ ಎಲ್ಲ <laughs> ತುಂಬ ಫಾಸ್ಟ್ ಫಾಸ್ಟ್ ಮಾಡ್ತಾ ಇದ್ದಾರೆ ನೋಡಿ. ಈ ಥರ ಇದೆ ತುಂಬ ಬಬ್ ಏನು ಅಂದರೆ ಈ ಥರ ನೋಡಿ ಓಪನ್ ಆಗುತ್ತೆ, ಉಬ್ಬಿ ಈ ಥರ ಇರುತ್ತೆ ನೋಡಿ.
ಉಬ್ಬುತ್ತೆ.
ಈಗೇನಂದ್ರೆ ಈಗೆಲ್ಲ ರೆಡಿ ಆಗಿದೆ, ಕಂಪ್ಲೀಟ್ ರೆಡಿ ಆಗಿದೆ. ನಾವು ತುಂಬ ಟೈಮಿಂದ ಕಾಯ್ತಾ ಇದ್ದೇವೆ, ತುಂಬ ವ್ಲಾಗ್ ಮಾಡ್ತಾ ಇದ್ದೇವೆ, ಇದು ವಡೆ ಇದರಲ್ಲಿ ಬ್ಯುಸಿ ಆಯಿತು. ಈಗ ತಿನ್ನುವ ಅಂತ ಗೊತ್ತಾಯ್ತಲ್ಲ, ವಡೆ ತಂದಿದ್ದಾರೆ, ಈಗ ವಡೆ ತಿನ್ನಬೇಕು, ತಿಂದು ಹೇಗಿದೆ ಅಂತ ನೋಡ್ಬೇಕೀಗ. ನೋಡಿ, ವಡೆ ವಿತ್ ಚಿಕನ್ ತುಂಬ ಟೇಸ್ಟ್ ಇರುತ್ತೆ ಇದು. ಇದು ವಡೆ ಚಿಕನಲ್ಲಿ ಮುಳುಗಿಸಿ ತಿನ್ನಬೇಕು.
ನೀರು ಹಾಕಿ ಬಟ್ಟಲು.
ವಾವ್, ಒಳ್ಳೇದಾಗಿದೆ. ವಡೆ ವಿತ್ ಇದು chicken Best combination.
Best combination.
ಇವತ್ತಿದ್ದು ಕೋಳಿ ಎಲ್ಲ ಓಡಿಸಿ ಹಿಡಿದೆಲ್ಲ ನಿಮಗೆ <laughs> ಒಳ್ಳೇದಾಯ್ತಲ್ಲ.
ಅದೇ.
ಹೇಗಾಗಿದೆ ವಡೆ? ಸೂಪರ್ ಆಗಿದೆ.